ಚಾರ್ವಿಕ್, ಇಲ್ಲಿ ಗುಡ್ಸಿನ ದೀರ್ಘ ಇರ್ತಕ್ಕಂಥ ಅಕ್ಷರಗಳನ್ನು ಎರಡು ಸಾಲುಗಳಲ್ಲಿ ಹರಡಿದ್ದೀನಿ. ಮಧ್ಯದಲ್ಲಿ ಜಾಗ ಖಾಲಿ ಬಿಟ್ಟಿದ್ದೀನಿ, ಇದರಲ್ಲೂ ಜಾಗ ಖಾಲಿ ಬಿಟ್ಟಿದ್ದೀನಿ. ಆ ಖಾಲಿ ಇರೋ ಜಾಗದಲ್ಲಿ ಒಂದು ಅಕ್ಷರ ಇಡಬೇಕು. ಹೆಂಗೆ ಎಂಟು ಇತ್ತ ಕಡೆ ನಾಲ್ಕು, ಇತ್ತ ಕಡೆ ನಾಲ್ಕು, ಎಂಟು ಅಕ್ಷರ ಇಡಬೇಕು. ಆಗ ಅವು ಒಂದೊಂದು ಪದಗಳಾಗ್ತವೆ, ಅರ್ಥಗರ್ಭಿತ ಪದಗಳಾಗಬೇಕು. ಈ ಜೋಡಿಸ್ತಕ್ಕಂಥ ಅಕ್ಷರಗಳನ್ನು ಇಲ್ಲಿ ಬಿಟ್ಟು ಹರಡಿದ್ದೀನಿ. ನೀನೇ ಯೋಚನೆ ಮಾಡಿ, ನಾನು ಪದ ಹೇಳೋದಿಲ್ಲ, ನೀನೇ ಯೋಚನೆ ಮಾಡಿ ಯಾವ ಅಕ್ಷರ ಇಟ್ಟರೆ ಪದ ಆಗುತ್ತೆ, ಅರ್ಥಗರ್ಭಿತ ಪದ ಆಗುತ್ತೆ ಅನ್ನೋದು ಯೋಚನೆ ಮಾಡಿ ನೀನೇ ಇಟ್ಕೊಂಡು ಜೋಡಿಸಪ್ಪ.
ಕೀಚಕ, ಭೀಕರ, ಜೀವನ, ಗೀಜಗ, ಬೀಸಿದ, ಕಿರೀಟ, ಜೀವಿತ, ಕೀರಾಟ.
ವೆರಿ ಗುಡ್, ತುಂಬಾ ಚೆನ್ನಾಗಿ ಜೋಡಿಸಿದ್ದೀಯ. ಅದು ಗುಡ್ಸಿನ ದೀರ್ಘದ ಪದಗಳನ್ನು, ಅಕ್ಷರಗಳನ್ನು ಕರೆಕ್ಟಾಗಿ ಜೋಡಿಸಿ ಪದಗಳನ್ನು, ಅರ್ಥಗರ್ಭಿತವಾದ ಪದಗಳನ್ನು ಜೋಡಿಸಿದ್ದೀಯ. ಇದಕ್ಕೆ ನಾನು ನಿನಗೆ ತುಂಬ ಹೃದಯದ ವಂದನೆಗಳನ್ನು ಕೊಡ್ತಾಯಿದ್ದೀನಿ. ವಂದನೆಗಳು, ವಂದನೆಗಳು, ವಂದನೆಗಳು.
ವಂದನೆಗಳು, ವಂದನೆಗಳು, ವಂದನೆಗಳು,
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನೆಗಳಂತ ಹೇಳಪ್ಪ.
ವಂದನೆಗಳು. ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.